ಇನ್ನು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅನ್ನೋದು ಈಗ ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಕಾಮನ್ ಆಗ್ಬಿಟ್ಟಿದೆ. ಸೊ ಇದನ್ನ ಸರಿ ಮಾಡ್ಕೋಬೇಕು ಅಂದ್ರೆ ಏನೆಲ್ಲ ಅನುಸರಿಸ್ಬೇಕಾಗುತ್ತೆ?
ಇವಾಗ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ಸು ಈಗಿನ ಕಾಲದಲ್ಲಿ ಸ್ವಲ್ಪ ಜಾಸ್ತಿನೇ ಆಗಿದೆ. ಯಾತಕ್ಕಂದರೆ ಮಾಡೋ ಆ್ಯಕ್ಟಿವಿಟಿಗಳು ಪ್ಲಸ್ ರೋಲ್ ಚೇಂಜಸ್ ಆಗ್ತಾ ಬರ್ತಾ ಇದೆ. ಆದಷ್ಟು ಈಗ ಹೆಂಗಸರು ಗಂಡಸ್ರ ಕೆಲಸಗಳು ಮಾಡ್ತಾರೆ, ಬರೀ ಈಚೆ ಪ್ಯಾಂಟು ಶರ್ಟ್ ಹಾಕೊಂಡು ಅವ್ರನ್ನೂ ಕೆಲ್ಸಕ್ಕೆ ಹೋಗ್ತಾರೆ ಬರ್ತಾರೆ. ಗಂಡಸರು ಹಂಗೂ ಮನೆಗಿದ್ದು ಮಕ್ಕಳೂ ನೋಡ್ಕೊತಾರೆ, ಅಡುಗೆಗಳು ಮಾಡ್ತಾರೆ. ಸೊ ಇದು ರೋಲ್ ಡಿಫ್ರೆನ್ಸಸ್ ಆಗ್ತಾ ಇದೆ ಇವಾಗ.
ಹ್ಮ್
ಇದರಿಂದ ಏನಾಗುತ್ತೆ ಅಂದರೆ ಪರ್ಟಿಕ್ಯುಲರ್ ಆಗಿ ಸೈಕಲಾಜಿಕಲ್ ಲೆವೆಲಲ್ಲೂ ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಬಟ್ ಈ ಜನ್ರೇಷನ್ ತುಂಬ ಚೆನ್ನಾಗಿ ಅದನ್ನು ಮ್ಯಾನೇಜ್ ಮಾಡ್ತಾ ಇದೆ ಎಲ್ಲ ಒಟ್ಟಿಗೆ. ಬಟ್ ಇಂಥ ಇದರಲ್ಲಿ ಸ್ವಲ್ಪ ಮೇಲ್ ಹಾರ್ ಗಂಡಸರಿಗೆ ಮೇಲ್ ಹಾರ್ಮೋನ್ಸು ಹೆಲ್ತ್ ಮೇಂಟೈನ್ ಮಾಡೋದಕ್ಕೆ ಕರೆಕ್ಟಾಗಿರೋ ಆಹಾರಗಳೆಲ್ಲ ಸೇವನೆ ಕರೆಕ್ಟಾಗಿ ಮಾಡಬೇಕು. ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಅಂತ ಬೇಕಾಗತ್ತೆ. ಹೆಂಗಸರಿಗೆ ತುಂಬ ಹುಷಾರಾಗಿ ಯಾವಾಗ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಬೇಕು, ಯಾವಾಗ ಮಾಡಬಾರ್ದು ಅಂತ ಗಮನದಲ್ಲಿ ಇಟ್ಕೊಬೇಕಾಗತ್ತೆ. ಈ ಹೆಂಗಸರಲ್ಲಿ ಏನಾಗುತ್ತೆ, ಈ ಋತುಚಕ್ರದಲ್ಲಿ ಋತುಸ್ರಾವ ಟೈಮ್ ಬರುತ್ತೆ, ಒಂದು ಮೂರ್ನಾಲ್ಕು ದಿವಸ. ನಮ್ಮ ಗ್ರಂಥ ತುಂಬ ಸ್ಟ್ರಿಕ್ಟಾಗಿ ಹೇಳುತ್ತೆ ಏನೇನು ಮಾಡಬೇಕು ಏನೇನು ಮಾಡಬಾರ್ದು ಅಂತ ಆ ಟೈಮಲ್ಲಿ. ಇಂಥ ಟೈಮಲ್ಲಿ ಜಾಸ್ತಿ ಚಟುವಟಿಕೆಗಳು ಇಟ್ಕೊಬಾರ್ದು. ನಾವು ಹಳೆ ಕಾಲದೆಲ್ಲ ನಾವು ದೂರದರ್ಶನಲ್ಲಿ ಟಿ ವಿ ಆ್ಯಡ್ ನೋಡ್ತಾ ಇದ್ವಿ, ಸ್ಟೇ ಫ್ರೀ ಆ್ಯಡು. ಅದರಲ್ಲಿ ಆಕೆ ಪಾಪ ಟೆನ್ನಿಸ್ ಆಡೋಕೆ ಬಂದಿರ್ತಾಳೆ, ಬಿಳಿ ಬಟ್ಟೆ ಹಾಕೊಂಡು ಒಂದು ಮುಜುಗರ ಆಗತ್ತೆ, ಒಂದು ಅವಳದು ಪೀರಿಯಡ್ ಶುರು ಆಗಿದೆ ಅಂತ. ಆದರೆ ಪ್ಯಾಡ್ ಹಾಕೊಂಡು ಚೆನ್ನಾಗಿ ಟೆನ್ನಿಸ್ ಆಡ್ತಾಳೆ, ಅದು ತಪ್ಪದು. ಈ ಬ್ಲೀಡಿಂಗ್ ಆಗೋ ಟೈಮಲ್ಲಿ ಯಾವ ಥರದ ಆ್ಯಕ್ಟಿವಿಟೀಸ್ ಇಟ್ಕೊಬಾರ್ದು. ಟ್ರೆಕ್ಕಿಂಗ್ ಹೋಗೋದು, ತುಂಬ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋದು, ಯೋಗ ಮಾಡೋದು, ಅದೆಲ್ಲ ಬ್ಲೀಡಿಂಗ್ ಆಗೋ ಟೈಮಲ್ಲಿ ಮಾಡ್ಕೂಡ್ದು. ಆ ಯೂಟ್ರಸ್ಸಲ್ಲಿ ತುಂಬ ಶೆಡ್ಡಿಂಗ್ ಆಗ್ತಾ ಇರುತ್ತೆ. ಎಕ್ಸಸೈಸು ಅದೆಲ್ಲ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಇನ್ನೂ ಸ್ಟ್ರೇನ್ ಬೀಳುತ್ತೆ.
ಹ್ಮ್
ಅದರಿಂದ ಏನಾಗುತ್ತೆ ಅಂದರೆ ಪ್ರದರ ಅಂತ ಕರಿತೀವಿ, ಅನ್ನೆಸರಿ ಫ್ರೀಕ್ವೆಂಟ್ ಬ್ಲೀಡಿಂಗು ಅದೆಲ್ಲ ಮುಂದೆ ಮುಂದೆ ಆಗ್ತಾ ಹೋಗುತ್ತೆ. ಸೊ ಮನೇಲಿ ಸಣ್ಣ ಮಕ್ಕಳಿದ್ರೆ, ಸ್ಕೂಲ್ಗೆ ಹೋಗೋರಿದ್ರೆ ಅಥವಾ ಕಾಲೇಜ್ಗೆ ಹೋಗೋರಿದ್ರೆ, ಮೆನ್ಸ್ಟ್ರಲ್ ಬ್ಲೀಡಿಂಗ್ ಆಗ್ತಾಯಿದ್ರೆ ಅವ್ರಿಗೆ ಸಹಾಯ ಮಾಡಿ. ನಡ್ಕೊಂಡು ಹೋಗಿ ಹೋಗಿಸ್ಬೇಡಿ, ಗಾಡಿಯಲ್ಲಿ ಕರ್ಕೊಂಡು ಹೋಗಿ ಬಿಡಿ ಅವ್ರನ್ನ. ಸ್ಕೂಲ್ ಟೀಚರ್ಗೆ ಹೇಳಿ ಹೀಗೆ ಪೀರಿಯಡ್ಸ್ ಆಗ್ತಾಯಿದೆ, ಸ್ಪೋರ್ಟ್ಸಲ್ಲಿ ಎಂಗೇಜ್ ಮಾಡಬಾರ್ದು ಅಂತ. ಸೊ ಇವೆಲ್ಲ ಸ್ವಲ್ಪ ಬರೀ ಪೇರೆಂಟ್ ಲೆವೆಲಲ್ಲ, ಒಂದು ಸ್ಕೂಲ್ ಲೆವೆಲಲ್ಲೂ ಇದ್ರದ್ದು ಎಜುಕೇಷನ್ನು ತಲುಪಬೇಕು. ಸೊ ಇದು ತುಂಬ ಇಂಪಾರ್ಟೆಂಟ್. ಹಾರ್ಮೋನ್ ಹೆಲ್ತ್ ಅನ್ನೋದು ತುಂಬ ಇಂಪಾರ್ಟೆಂಟು. ಆದಷ್ಟು ಈ ತುಂಬ ಸ್ಪ್ರೇಗಳು, ಡಿಯೋಡ್ರೆಂಟ್ಸು ಇದರಿಂದ ದೂರ ಇರಿ. ಇದೆಲ್ಲ ತುಂಬ ಆಲ್ಟರ್ ಮಾಡುತ್ತೆ. ಆರ್ಟಿಫಿಷಿಯಲ್ ಐಟಮ್ಸು ಮತ್ತು ಈ ಪ್ರೋಸೆಸ್ಡ್ ಫುಡ್ಗಳು ಇದೆಲ್ಲ ತಗೊಳ್ಳೋದು. ಆದಷ್ಟು ದೇಹದಲ್ಲಿ ಬೊಜ್ಜಿನ ಅಂಶ ಕಮ್ಮಿ ಮಾಡ್ಕೊಳ್ಳಿ. ಯಾಕಂದರೆ ಬೊಜ್ಜು ಹಾರ್ಮೋನ್ಸ್ ಸೆಕ್ರೇಷನ್ ಮಾಡುತ್ತೆ.
ಹ್ಮ್
ಗಂಡಸರಲ್ಲಂತೂ ಬೊಜ್ಜುತನ ಇದ್ಬಿಡ್ತು ಅಂದರೆ ಅದು ಸ್ವಲ್ಪ ಈ ಮೇಲ್ ಹಾರ್ಮೋನ್ ಪ್ರೊಡಕ್ಷನ್ಗೆ ಸ್ವಲ್ಪ ಅಡ್ವರ್ಸ್ ಆಗಿ ಎಫೆಕ್ಟ್ ಆಗುತ್ತೆ. ಸೊ ಅದನ್ನು ಸ್ವಲ್ಪ ಬೊಜ್ಜುತನ ಕಮ್ಮಿ ಇಟ್ಕೊಂಡು ಆ್ಯಕ್ಟಿವ್ ಆಗಿದ್ದು ವಾಕಿಂಗು ಅದೆಲ್ಲ ಮಾಡ್ಕೊಂಡು ಎಕ್ಸಸೈಸ್ ಮಾಡ್ಕೊಂಡಿದ್ರೆ ತುಂಬ ಒಳ್ಳೆಯದು. ಇದು ಒಂದು ಹಾರ್ಮೋನಲ್ ಬ್ಯಾಲೆನ್ಸ್ ಬ್ಯಾಲೆನ್ಸಿಗೆ ಬೇಕಾಗಿರೋದು, ಇವು ಇಂಪಾರ್ಟೆಂಟು.
ಇನ್ನು ಕೆಲವರು ಎಷ್ಟೇ ಚಿಕಿತ್ಸೆಯನ್ನ ಪಡೆದ್ರು, ಇದೆಲ್ಲ ಕ್ರಮಗಳು ನೀವೆಲ್ಲ ಏನೇನು ಹೇಳಿದ್ರಿ ಅದನ್ನೆಲ್ಲ ಫಾಲೋ ಮಾಡಿದ್ರು ಕೂಡ ಆಸ್ಟ್ರಾಲಜಿ ಅನ್ನೋದನ್ನ ನಂಬ್ತಾರೆ. ಜ್ಯೋತಿಷ್ಯದ ಪ್ರಕಾರ ಏನಾದರೂ ಗ್ರಹ ದೋಷಗಳು ಅದು ಇದು ಪರಿಹಾರ ಏನಾದರೂ ಇದ್ರೆ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಜ್ಯೋತಿಷ್ಯದಲ್ಲಿ ಜ್ಯೋತಿಷ್ಯನೂ ಒಂದು ತುಂಬ ಪ್ರಾಧಾನ್ಯತೆ. ನಾನು ಕೆಲವು ದಂಪತಿಗಳು ಬಂದಾಗ ಅವ್ರ ಜಾತಕಗಳು ತೋರಿಸ್ತಾರೆ ನನಗೆ. ಕೆಲವು ಜಾತಕಗಳು ನೋಡೋ ಟೈಮಲ್ಲಿ ಆ ಆ ಗ್ರಹಸ್ಥಿತಿ ಟ್ರಾನ್ಸಿಟ್ಗಳು ತುಂಬ ಅದಕ್ಕೆ ಕನೆಕ್ಷನ್ ಇದೆ. ಕೆಲವು ಗ್ರಹಗಳ ಅನುಗ್ರಹ ತುಂಬ ಇಂಪಾರ್ಟೆಂಟು. ಕೆಲವು ಕೆಲವು ಸ್ಥಾನಗಳಲ್ಲಿ ಅನುಗ್ರಹ ಮಾಡುತ್ತೆ. ಇವಾಗ ಗುರುಗ್ರಹ ಮೊದಲನೇ ಮನೆ ಟ್ರಾನ್ಸಿಟ್ ಇರುವಾಗ, ಐದನೇ ಮನೆ ಇರುವಾಗ, ಒಂಬತ್ತನೇ ಮನೆ ಇರುವಾಗ, ಹನ್ನೊಂದನೇ ಮನೆ ಮನೇಲಿರುವಾಗ ಈ ಪುತ್ರ ಪ್ರಾಪ್ತಿಗೆ ಸ್ವಲ್ಪ ಅನುಕೂಲ ಮಾಡಿಕೊಡತ್ತೆ, ಒಳ್ಳೆ ಚಿಕಿತ್ಸೆ ಕೊಡತ್ತೆ. ಆ ಸ್ಥಾನದಲ್ಲಿ ಗುರುಗ್ರಹ ಬಿಟ್ಟಾಗ ಆ ಚಿಕಿತ್ಸೆ ಪಡೆಯೋದು ನಿಲ್ಲತ್ತೆ. ಈ ಕೆಲವು ಸಲ ಈ ಶನಿಗ್ರಹದ್ದು ಇದು ತುಂಬ ಡಿಲೇ ಆಗೋದಕ್ಕೆ, ಮಕ್ಕಳು ಆಗದೆ ಇರೋದಕ್ಕೆ ಇದಕ್ಕೆ ಕಷ್ಟಗಳು ಅದು ಸ್ವಲ್ಪ ಇಂಡಿಕೇಟ್ ಮಾಡುತ್ತೆ. ಈ ಐದನೇ ಮನೆ ಮಕ್ಕಳಿಗೆ ತುಂಬ ಇಂಡಿಕೇಟ್ ಮಾಡೋದು. ಆ ಐದನೇ ಮನೆ ಈ ಬೇರೆ ಕ್ರೂರ ಗ್ರಹಗಳದ್ದು ಏನಾರು ಅಫ್ಲಿಕ್ಷನ್ಸ್ ಇತ್ತೆ, ರಾಹುಕೇತುಗಳು ಅಥವಾ ಕುಜ ದೋಷ, ಕುಜ ಇದ್ರೆ ಇವೆಲ್ಲ ಇದ್ರೆ ಸ್ವಲ್ಪ ಈ ಸರ್ಜರಿ ಇಂಡಿಕೇಶನ್ ಇರುತ್ತೆ, ಈ ರಕ್ತದ ಸಮಸ್ಯೆಗಳ ಇಂಡಿಕೇಶನ್ ಇರುತ್ತೆ. ಈ ಜಾತಕಗಳು ನೋಡ್ಬಿಟ್ಟು ನಾವು ತುಂಬ ಚೆನ್ನಾಗೂ ಹೇಳ್ಬೋದು. ನಮ್ಮಲ್ಲಿ ಜ್ಯೋತಿಷ್ಯ ಶಾಸ್ತ್ರ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟವರ್ಗ ಅಷ್ಟವರ್ಗ ಇದು ಈ ಅಷ್ಟಕ ವರ್ಗ ಬಿಂದುಗಳು ಹಾಕೋದು ಅಂತ ಇದೆ. ಅದರಲ್ಲಿ ಎಷ್ಟು ಚೆನ್ನಾಗಿ ಗಂಡಾಗತ್ತೋ ಹೆಣ್ಣಾಗತ್ತೋ ಅನ್ನೋದು ಇಂಡಿಕೇಶನ್ಸ್ ಕೂಡ ಕೊಡತ್ತೆ ಜ್ಯೋತಿಷ್ಯದಲ್ಲಿ. ಅಂದರೆ ಯಾವ ಲೆವೆಲಲ್ಲಿ ಅಂದರೆ ಒಂದು ಆ ಅಕ್ಯುರಸಿ ಲೆವೆಲಲ್ಲಿ ಕರೆಕ್ಟಾಗಿ ಎಲ್ಲ ಹಾಕ್ಕೊಂಬಂದರೆ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಸೊ ಈ ಜ್ಯೋತಿಷ್ಯದಲ್ಲೂ ಅಷ್ಟೇ, ಇದನ್ನ ಜ್ಯೋತಿಷ್ಯದಲ್ಲಿ ಸ್ವಲ್ಪ ಕೊಡಬೇಕು ಲಿಂಕು ಅಂದರೆ ಐದನೇ ಮನೆ ಸಂತಾನಕ್ಕೆ, ಐದನೇ ಮನೆ ಏನಾರ ಎಫ್ಲಿಕ್ಟ್ ಆಗಿದ್ರೆ, ಗುರು ಗುರುಗ್ರಹಕ್ಕೆ ಏನಾರ ಎಫ್ಲಿಕ್ಟ್ ಆಗಿದ್ದಿದ್ರೆ ಈ ಮಕ್ಕಳಾಗೋದಕ್ಕೆ ಸಮಸ್ಯೆಗಳಾಗ್ಬೋದು. ಶುಕ್ರ ಗ್ರಹನು ಗಂಡಸ ಜ ಜಾತಕದಲ್ಲಿ ಶುಕ್ರಗ್ರಹ ಎಲ್ಲಿ ಕೂತ್ಕೊಂಡಿದ್ದಾನೆ ಅವನ ಸೆಕ್ಷುವಲ್ ಬಿಹೇವಿಯರ್ ಹೆಂಗಿರುತ್ತೆ ಅಂತ, ಹೆಂಗಸಲ್ಲೂ ಅಷ್ಟೇ ಆ ಶುಕ್ರಗ್ರಹ ಎಲ್ಲಿ ಕೂತ್ಕೊಂಡ್ರೆ ಆಕೆದು ಸೆಕ್ಷುವಲ್ ಬಿಹೇವಿಯರ್ ಹೆಂಗಿರುತ್ತೆ ಅಂತ ತುಂಬ ಚೆನ್ನಾಗಿ ಹೇಳುತ್ತೆ. ಕುಜ ಹಾಗೂ ಶುಕ್ರ ಈ ಎರಡು ಗ್ರಹಗಳು ಈ ಸೆಕ್ಷುವಲ್ ಆಕ್ಟಿವಿಟಿ, ಅವರ ಎಕ್ಸೈಟ್ಮೆಂಟ್, ಎನರ್ಜಿ ಲೆವೆಲ್ಸ್ ಯಾವ ಕಡೆ ತಿರುಗತ್ತೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗತ್ತೆ ಜಾತಕದಲ್ಲಿ. ಚಂದ್ರನೂ ಅಷ್ಟೇ, ಈ ಮನಸ್ಸು ಹೆಂಗಿರುತ್ತೆ ಅವ್ರದ್ದು. ಈ ಕೆಲವು ಜಾತಕಗಳು ಮ್ಯಾಚ್ ಮಾಡುವಾಗ ಯೋಣಿಗಳು ಇವೆಲ್ಲ ನೋಡ್ಬಿಟ್ಟೆ ಮ್ಯಾಚ್ ಮಾಡ್ತಾರೆ, ಅದನ್ನು ನೋಡಿದ್ದೀನಿ. ಕೆಲವರಲ್ಲಿ ತುಂಬ ಚೆನ್ನಾಗಿ ಜಾತಕ ಹೋಲಿಕೆ ಆಗಿರೋರಲ್ಲಿ ಈ ಒಂದು ಈ ಮದುವೆ ಆಗಿದ್ಮೇಲೆ ಜೀವನ ತುಂಬ ಚೆನ್ನಾಗಿರುತ್ತೆ, ಸಂಭೋಗ ಜೀವನನೂ ತುಂಬ ಚೆನ್ನಾಗಿರುತ್ತೆ.
ಕೆಲವರಲ್ಲಿ ಅದನ್ನು ನೋಡಿದ್ದೀನಿ, ಕೆಲವರಲ್ಲಿ ನಂಬರ್ಸ್ ಕರೆಕ್ಟಾಗಿ ಇಲ್ಲದೆ ಇದ್ರೇನು ಚೆನ್ನಾಗಿರುತ್ತೆ.
ಸರ್, ಕಾರ್ಯಕ್ರಮಕ್ಕೆ ಬಂದು ಸ್ತ್ರೀ ಬಂಜೆತನ, ಪುರುಷ ಬಂಜೆತನ, ಸಂತಾನೋತ್ಪತ್ತಿ, ಇನ್ನು ಹತ್ತು ಹಲವಾರು ವಿಷಯಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಟ್ರಿ. ಉಪಯುಕ್ತವಾದ ಮಾಹಿತಿ ಜೊತೆ ಸಲಹೆಗಳನ್ನು ಕೊಟ್ರಿ. ತಮಗೆ ಧನ್ಯವಾದ.
ನಮಸ್ಕಾರ ಮೇಡಮ್.